ಪರಮ ಪೌರ್ಣಮಿಯು ಬಂದಿರುತ್ತಯೋ ಜನಪಾಲ.
ಓ ಜನಪಾಲ, ನಾವು ನಿಶ್ಚಯಿಸಿದಂತೆ ಹುಣ್ಣಿಮೆಯ ದಿವಸ ಹಿಂದೆ ಸ್ಥಳ ಶೋಧನೆಗೆ ನಾವು ಹೊರಟಿದ್ದೇವೆ.
ಆ
ನಮ್ಮನ್ನು ಅನುಸರಿಸಿಕೊಂಡು ಪುರದ ಜನರೆಲ್ಲರೂ ಹೊರಟಿದ್ದಾರೆ. ಜಂಬೂರ ಕಾರಣವನ್ನ ಪ್ರವೇಶಿಸಿದ್ದೇವೆ.
ಆ
ಅದು ಆ ಕಡೆಯಲ್ಲಿ ಜೋಗಿ ಪುರುಷನೋರ್ವ ಮಂಗನನ್ನು ಆಡಿಸುತ್ತಾ ಹೋಗುತ್ತಾ ಇದ್ದಾನೆ. ನಾಡಿನಲ್ಲಿ ಮಂಗನಾಡಿಸಿ ಹೊಟ್ಟೆ ಹೊರೆದುಕೊಳ್ಳಬೇಕಾದವ ಕಾಡಿನಲ್ಲಿ ಯಾಕೆ ಸಂಚರಿಸ್ತಾ ಇದ್ದಾನೆ ಅಂತ ಕುತೂಹಲದಿಂದ ಅವನನ್ನೇ ಅರಸಿಕೊಂಡು ಮುಂದೆ ಅವನನ್ನೇ ಅನುಸರಿಸಿಕೊಂಡು ಮುಂದೆ ಬಂದರೆ ಅದೋ ಮರಗಳ ಮರೆಯಲ್ಲಿ ಆತ ಮರೆಯಾಗಿ ಹೋಗಿದ್ದಾನೆ.
ಆ
ಇನ್ನೊಂದೆಡೆಯಲ್ಲಿ ಸೋಜಿಗವನ್ನು ಕಾಣ್ತಾ ಇದ್ದೇವೆ. ಅದು ಬಲ್ಲೆಯೊಂದರ ಮೇಲೆ ಹುಲಿ ಕೂತಿದೆ. ಹುಲಿಯ ಬಾಲದ ಕೋಟೆಯೊಳಗೆ ಮೇಕೆಯ ಮರಿಯೊಂದುಂಟು. ಮೇಕೆ ಕಟ್ಟಲ್ಪಟ್ಟಿದೆ, ಆದ್ದರಿಂದಲೇ ಇದು ಮೇಕೆ ಕಟ್ಟುವಂತಾಯಿತು.
ಆ
ಸಹಜ ವೈರ ಸ್ವಭಾವವನ್ನು ಬಿಟ್ಟು ಹುಲಿ ಮತ್ತು ಮೇಕೆಗಳು ಒಂದಾಗಿದ್ದಾವೆ ಅಂತಾದರೆ ಇದೇ ನಿರ್ವೈರ ಪ್ರದೇಶ ಅಂತಾಯಿತು.
ಆ
ಇದೇ ಆ ದೇವತೆಗಳ ದೇವಸ್ಥಾನ ನಿರ್ಮಾಣ ಮಾಡುವುದಕ್ಕೆ ಯೋಗ್ಯವಾದಂತಹ ಸ್ಥಳ ಎಂದಾಯಿತು. ಇಲ್ಲಿಯೇ ದೇವಸ್ಥಾನ ನಿರ್ಮಾಣ ಆಗಬೇಕು.
ಯಾವ ರೀತಿಯಲ್ಲ,
ದೇವಸ್ಥಾನ ಪೂರ್ವಾಭಿಮುಖವಾಗಿರಬೇಕು. ಮಾತ್ರ ಅಲ್ಲ, ವಿಗ್ರಹಗಳನ್ನ ನೀನಲ್ಲಿ ಪ್ರತಿಷ್ಠಾಪಿಸುವುದಕ್ಕೆ ವ್ಯವಸ್ಥೆ ಮಾಡಬೇಕು.
ಹೇಗೆ?
ಕಾಷ್ಟಶಿಲ್ಪದ ವಿಗ್ರಹಗಳೇ ಆಗಬೇಕು. ಅಂದರೆ ಒಂದೊಂದು ನ್ಯೂನವಿಲ್ಲದ ಮರದಿಂದ ಒಂದೊಂದು ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು. ಕೆತ್ತನೆ ಮಾಡಬೇಕು ಕುಶಲಕರ್ಮಿಗಳಿಂದ. ಯಾವ ಯಾವ ವಿಗ್ರಹ? ಒಂದೆಡೆಯಲ್ಲಿ ಮಾತ್ರ ಸ್ವರೂಪಿಯಾದಂತಹ ಪರಶಿವೆ ಪಂಚಮುಖ ನಂದಿಯನ್ನ ಏರಿದಂತಹ ವಿಗ್ರಹ ಇರಬೇಕು.
ಆ
ನಡುವಿನಲ್ಲಿ ಒಡೆಯ ನಂದಿಕೇಶ್ವರನ ವಿಗ್ರಹ ಇರಬೇಕು. ಎಡಭಾಗದಲ್ಲಿ ತ್ರಿಮುಖ ನಂದಿ ಇರಬೇಕು, ಆಗಸ ನಂದಿ ಇರಬೇಕು.
ಆ
ಜೊತೆಯಲ್ಲಿ ಶಿವಗಣಗಳಿರಬೇಕು. ವೀರಭದ್ರನೋ ಭೃಂಗಿಯೋ ಭ್ರಕುಟಿಯೋ ಮುಂದಾದ ಮುಂತಾದಂತಹ ಶಿವಗಣಗಳ ವಿಗ್ರಹಗಳಿರಬೇಕು.
ಆ
ಖೇಚರಾಹುತನ ವಿಗ್ರಹಗಳಿರಬೇಕು. ಅದು ಆಗ ಸಂಚರಿಸಿದಂತಹ ಆ ಜೋಗಿ ಪುರುಷನ ವಿಗ್ರಹವಿರಬೇಕು. ಜೊತೆಯಲ್ಲಿ ಮಂಗನ ವಿಗ್ರಹವೂ ಕೂಡ ಇರಬೇಕು.
ಆ
ವ್ಯಾಘ್ರವೊಂದರ ವಿಗ್ರಹ ಇರಬೇಕು. ದೇವಸ್ಥಾನದ ಪಶ್ಚಿಮ ಭಾಗದಲ್ಲಿ ಬಾಗಿಲ ಬೊಬ್ಬರ್ಯನಿರಬೇಕು. ಮುಂಭಾಗದಲ್ಲಿ ಕ್ಷೇತ್ರಪಾಲಕನಿರಬೇಕು.
ಆ
ಹೀಗೆ ಸರ್ವ ಬಗೆಯ ವಿಗ್ರಹಗಳನ್ನು ನಿರ್ಮಿಸಿ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ದೇವಾಲಯವನ್ನು ನಿರ್ಮಾಣ ಮಾಡಬೇಕು. ದೇವಾಲಯ ಪ್ರತಿಷ್ಠಾಪನೆ ಮುಂದಿನ ಮೀನ ಸಂಕ್ರಮಣಕ್ಕೆ ವ್ಯವಸ್ಥೆಯಾಗಬೇಕು.
ಆದಿತಂತೆ.